ಹಾಯ್, ಹೆಲೋ, ನಮಸ್ತೆ. Welcome back to my YouTube channel Shilpa's Home Diary. ನಾನು ಶಿಲ್ಪಾ. ನನ್ನ ಮಕ್ಕಳಿಗೆ ಕೃಷ್ಣ ವೇಷ ಹಾಕಿರುವ ವಿಡಿಯೋಗೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಅದಕ್ಕೆಲ್ಲ ನಿಮ್ಮ ಸಪೋರ್ಟೇ ಕಾರಣ. ಸೊ ಎಲ್ಲರಿಗೂ welcome to my YouTube family. ಹೀಗೆ ಸಪೋರ್ಟ್ ಮಾಡ್ತಾ ಇರ್ತೀರಾ ಅಂತ ಭಾವಿಸ್ತಾ ನನ್ನ ಮುಂದಿನ ವ್ಲಾಗ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಕೂಡ ಕೃಷ್ಣ ಜನ್ಮಾಷ್ಟಮಿಯ ಒಂದು ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ನಮ್ಮನೇಲಿ ಹೇಗೆ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತೀವಿ, ದೇವರಿಗೆ ಏನೇನೆಲ್ಲ ನೈವೇದ್ಯ ಮಾಡ್ತೀವಿ, ಅದರ ರೆಸಿಪೀಸ್ ಎಲ್ಲದನ್ನು ಈ ವಿಡಿಯೋನಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಈ ಹಬ್ಬದ ಪ್ರಿಪರೇಷನ್ ಅಥವಾ ಪೂಜೆ ಸ್ಟಾರ್ಟ್ ಮಾಡಿದ್ದು ರಂಗೋಲಿಯಿಂದ. ಸೊ ಒಂದು ರಂಗೋಲಿ ಡಿಸೈನನ್ನು ನೋಡ್ಕೊಂಡು ಬನ್ನಿ. ನಾವು ಕೃಷ್ಣ ಜನ್ಮಾಷ್ಟಮಿ ಪೂಜೆನ ರಾತ್ರಿ ಮಾಡೋದು. ಅದಕ್ಕೆ ಏನೇನೆಲ್ಲ ಅಡುಗೆ ಮಾಡ್ತೀವಿ ಅಂದರೆ ದೋಸೆ, ಶುಂಠಿ ಚಟ್ನಿ, ಭತ್ತದ ಹರಡು ಬರುತ್ತಲ್ಲ, ಅದರಲ್ಲಿ ಎರಡು ಪದಾರ್ಥ, ಒಂದು ಸಿಹಿ ಮತ್ತು ಇನ್ನೊಂದು ಮೊಸರು ಹಾಕಿ ಮಾಡೋದು. ಇದೆಲ್ಲ ಅಡುಗೆ ತುಂಬ ಟೇಸ್ಟಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ನೈವೇದ್ಯಕ್ಕೆ ದೋಸೆ ಮಾಡೋದ್ರಿಂದ ಹಿಟ್ಟು ಉಬ್ಬಿ ಬರಬೇಕಲ್ವಾ, ಸೊ ಬೆಳಿಗ್ಗೆನೇ ಹಿಟ್ಟು ರುಬ್ಬಿ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ದೋಸೆಗೆ ನೆನೆ ಹಾಕಿ ಆಮೇಲೆ ರುಬ್ಬಿ ಎತ್ತಿಟ್ಕೊಂಡಿರ್ತೀನಿ. ಇದು ಸಾಯಂಕಾಲದವರೆಗೂ ಉಬ್ಬಿ ದೋಸೆ ಚೆನ್ನಾಗಿ ಬರುತ್ತೆ. ಬಟ್ ಬೆಂಗಳೂರಲ್ಲಿ ವೆದರ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ನಾನು ಓವನನ್ನು ಪ್ರೀ ಹೀಟ್ ಮಾಡಿ ಹಿಟ್ಟನ್ನು ಅದರಲ್ಲಿ ಇಟ್ಟಿದ್ದೆ. ಚೆನ್ನಾಗಿ ಉಬ್ಬಿ ಬಂದಿತ್ತು. ಇದನ್ನು ನೀವು ಕೂಡ ಒಂದು ಟಿಪ್ಸ್ ಆಗಿ ಕೂಡ ತೊಗೋಬೋದು. ಇಲ್ಲಿ ಇನ್ನೊಂದು ಸಿಹಿ ಪದಾರ್ಥನ ಮಾಡ್ಕೊಳ್ಳಿಕ್ಕೆ ಹೆಸರು ಕಾಳನ್ನು ಕುಕ್ಕರಲ್ಲಿ 2 ವಿಸಲ್ ಬರೋವರೆಗೂ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಕಾಯಿ ತುರಿ ಎರಡನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟೇಸ್ಟ್ಗೆ ಏಲಕ್ಕಿಯನ್ನು ಪುಡಿ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಅದನ್ನು ಸೇರಿಸ್ಕೊಳ್ಳೋದ್ರಿಂದ ಅದು ಸ್ವೀಟ್ ತಿನ್ನಬೇಕಾದ್ರೆ ಬಾಯಲ್ಲಿ ಸಿಗ್ತಾ ಇದ್ದರೆ ಅದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಫ್ರೈ ಮಾಡ್ಕೊಂಡಿರೋ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಹೆಸರು ಕಾಳು ಸ್ವೀಟ್ ಕಿಚಡಿ ರೆಡಿ ಆಯಿತು.
ನಾನು ಹೇಳಿದ್ನಲ್ಲ ಭತ್ತದ ಹರಳು ಅಂತ, ಇದು ಭತ್ತದ ಹರಳು. ಇದರಲ್ಲಿ ಎರಡು ಥರ ಪದಾರ್ಥನ ಮಾಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಅದು ಭತ್ತ ಅದು ಸ್ವಲ್ಪ ಉಳ್ಕೊಂಡಿರೋದ್ರಿಂದ ಅದನ್ನು ತೊಗೊಂಡು ಬಂದು ಚೆನ್ನಾಗಿ ನೋಡಿಕೊಂಡು ಕ್ಲೀನ್ ಮಾಡಿಕೊಂಡು, ಅದು ಸ್ವಲ್ಪ ಮೆತ್ತಗಾಗಿದ್ದರೆ ಪುಡಿ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಸೊ ಅದರಿಂದ ಒಂದು ಬಾಣಲೆಗೆ ಹಾಕಿ ಸ್ವಲ್ಪನೇ ಬಿಸಿ ಮಾಡ್ಕೊಳ್ಬೇಕು, ಆವಾಗ ಪೌಡರ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಬೆಲ್ಲ ಮತ್ತು ಕಾಯಿ ತುರಿಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಭತ್ತದ ಹರಳೇನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಇನ್ನೊಂದು ಸಿಹಿ ಪದಾರ್ಥ ರೆಡಿ ಆಯಿತು. ದೋಸೆ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಅದ್ರ ಜೊತೆ ಶುಂಠಿ ಚಟ್ನಿ ಕೂಡ ಮಾಡ್ತೀವಿ. ಶುಂಠಿ ಜಾಸ್ತಿ ಹಾಕಿಬಿಟ್ಟು ಮಾಡೋದ್ರಿಂದ ಈ ಚಟ್ನಿ ಕೂಡ ತುಂಬ ಟೇಸ್ಟಾಗಿ ಬರುತ್ತೆ. ಸೊ ಒಂದು ಬಾಣಲಿಯಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿಯನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿ, ಇನ್ನು ಉಳಿದಿದ್ದೆಲ್ಲ ರೆಗ್ಯುಲರ್ ಇಂಗ್ರೀಡಿಯೆಂಟ್ಸ್. ಚಟ್ನಿಗೆ ಏನೇನು ಹಾಕಬೇಕು ಅಂತ ನಿಮಗೆ ಗೊತ್ತೇ ಇರುತ್ತೆ. ಕಾಯಿ ತುರಿ, ಅದಕ್ಕೆ ಸ್ವಲ್ಪ ಹುರಿಗಡಲೆ, ಇಲ್ಲಿ ನಾನು ಸ್ವಲ್ಪ ಹುರಿಗಡಲೆನ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣು, ಇದನ್ನು ಸೇರಿಸ್ಕೊಂಡು ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಇಲ್ಲಿ ಶುಂಠಿ ಚಟ್ನಿ ರೆಡಿ ಆಗುತ್ತೆ. ಶುಂಠಿ ಚಟ್ನಿ ಮಾತ್ರ ದೋಸೆ ಜೊತೆಗೆ ಸೂಪರ್ ಕಾಂಬಿನೇಷನ್. ನೀವು ಒಂದ್ಸರಿ ಈ ಥರ ಚಟ್ನಿನ ಟ್ರೈ ಮಾಡಿ. ಬೇಕಾದರೆ ಇದಕ್ಕೆ ಒಗ್ಗರಣೆನೂ ಕೂಡ ಹಾಕೋಬೋದು. ಮತ್ತು ಇನ್ನೊಂದು ಪದಾರ್ಥ, ಅದು ಭತ್ತದ ಹರಳನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ಮೊಸರನ್ನು ನೀರು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳುವಾಗಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ನಿಮಗೆ ಗೊತ್ತಾಗುತ್ತೆ, ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕು, ಇಲ್ಲ ಅಂದರೆ ಅದು ಎಲ್ಲ ಸ್ವಲ್ಪ ಹೀರ್ಕೊಂಡು ಆಮೇಲೆ ಗಟ್ಟಿಗಾಗುತ್ತೆ. ಸ್ವಲ್ಪ ಮೊಸರಿಗೆ ನೀರನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಜೊತೆಗೆ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಏನೇನು ಹಾಕಬೇಕು ಅಂತ ನೋಡೋಣ. ಸಾಸಿವೆ ಮತ್ತು ಸ್ವಲ್ಪ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಕ್ರಿಸ್ಪಿ ಆಗಿಬಿಟ್ಟು ಸ್ವಲ್ಪ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಒಗ್ಗರಣೆನ ಈ ರೆಡಿ ಮಾಡ್ಕೊಂಡಿರೋ ಮಿಕ್ಸ್ಚರ್ಗೆ ಸೇರಿಸ್ಕೊಂಡ್ರೆ ಇಲ್ಲಿ ಮೊಸರನ್ನ ಯೂಸ್ ಮಾಡಿಕೊಂಡು ಭತ್ತದ ಹರಳಿಂದ ಇನ್ನೊಂದು ರೆಸಿಪಿ ರೆಡಿ ಆಯಿತು. ಇದು ಮಾತ್ರ ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ಕೆಲವೊಬ್ಬರು ಮನೆಯಲ್ಲಿ ಈ ಎರಡೂ ರೆಸಿಪಿಗಳನ್ನು ಅವಲಕ್ಕಿಯನ್ನು ಬಳಸ್ಕೊಂಡು ಕೂಡ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಭತ್ತದ ಹರಳನ್ನು ಯೂಸ್ ಮಾಡಿಕೊಂಡು ಮಾಡ್ತಾ ಇರೋದ್ರಿಂದ ನಾನು ಅದನ್ನೇ ಮಾಡಿದ್ದೀನಿ.
ಕೊನೆಯದಾಗಿ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹಂಚಿಗೆ ಎಣ್ಣೆನ ಹಚ್ಚಿಬಿಟ್ಟು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ನೈವೇದ್ಯಕ್ಕೆ ಏನೇನು ಬೇಕು ಎಲ್ಲ ಪದಾರ್ಥಗಳು ಇವಾಗ ರೆಡಿ ಆಯಿತು. ಇವಾಗ ಪೂಜೆನ ಮಾಡ್ತಾಯಿದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೇಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಹೇಗೆ ಆಚರಿಸ್ತೀವಿ, ಏನೇನೆಲ್ಲ ಅಡುಗೆ ಮಾಡ್ತೀವಿ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching.